ರಾಗಿಯ ಮುದ್ದೆ ಮುರ್ಸಿ ಉಪ್ಪೆಸ್ರಿನ ಖಾರ ಕಲ್ಸಿ.
ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತಿದೆಯಲ್ಲ ಸರ್, ಮಲೆ ಮಹದೇಶ್ವರ ಮುದ್ದೆ ಮನೆ ಅಂತ ಆ ದೇವ್ರ ಹೆಸರಲ್ಲಿ ಮಾಡಿರೋದು. ನಿಮ್ಮ ಮುದ್ದೆ ನಮ್ಮ ಮನೇಲಿ ನಮ್ಮ ಮಿಸ್ಸಸ್ಸು ಮಾಡಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಂತ ಕಂಪ್ಲಿಮೆಂಟ್ ಕೊಡ್ತಾರೆ.
ಆಲ್ಮೋಸ್ಟ್ ಅಲ್ಲಿ ತಿಂದೋರೆಲ್ಲ ನಮಗೆ ಮುದ್ದೆಗೋಸ್ಕರನೇ ಬರ್ತಾರೆ ಹುಡ್ಕೊಂಡು. ಕಷ್ಟಪಡೋರು ಏನು ಓದಿಲ್ಲ ಅಂದ್ರೆ ನಡೆಯುತ್ತೆ ಸರ್.
ಫಸ್ಟ್ ಡೇ ಹತ್ತು ಮುದ್ದೆ ಮಾಡಿ ಸ್ಟಾರ್ಟ್ ಮಾಡಿದ್ದು ಸರ್. ಕೆಲವು ಫಂಕ್ಷನ್ ಬಂದರೆ ಬೀಗ್ರೂಟಕ್ಕೆ ಅದಕ್ಕೆಲ್ಲ ನೂರು ಮುದ್ದೆ, ನೂರೈವತ್ತು ಮುದ್ದೆ, ಇನ್ನೂರು ಮುದ್ದೆ ಎಲ್ಲ ಕೊಟ್ಟಿದ್ದೀವಿ.
ಒಳ್ಳೆ ಆ್ಯಕ್ಟಿವ್ ಮಾಡಿಕೊಂಡಿದ್ದೀರಾ, ಅದ್ರಲ್ಲಿ ಇಟ್ಕೊಂಡು ಹೋಗ್ತೀರಾ?
ಹೊಂಡ ಆ್ಯಕ್ಟಿವ್ ಮಾಡ್ಕೊಂಡಿದ್ದೀವಿ, ಅದರಲ್ಲಿ ಇಟ್ಕೊಂಡು ಹೋಗ್ತೀವಿ. ಅದು ಒಬ್ಬೊಬ್ರದ್ದು ಡಿಫ್ರೆಂಟ್ ಟೈಮಿಂಗ್ಸ್. ಬೆಂಗಳೂರಲ್ಲಿ ಸಾವಿರ ದಾರಿ ಇದೆ. ನಾನು ಮಾಡಿದ್ದೀನಿ, ನಾನು ಹೆಚ್ಚುಗಾರಿಕೆಗೆ ಹೇಳ್ತಾ ಇಲ್ಲ. ಸ್ವಲ್ಪ ಯೋಚನೆ ಮಾಡಿ ಕಷ್ಟಪಟ್ಟರೆ ಬದುಕ್ಬೋದು.
Very good.
ಮುದ್ದೆ ಮುದ್ದೆ ragi Mudde.
ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಹೇಳ್ತಾರೆ ಹಿರಿಯರು, ತಿಳ್ಕೊಂಡವರು, ಮಹಾನುಭಾವಿಗಳು. ಹಾಗೆ ಬನ್ನಿ, ಇವತ್ತಿನ ನಾವು ಕಥೆ ಮಾತಾಡ್ತಾ ಇರೋದೇ ಹಾಗೆ ಹೊಟ್ಟೆಪಾಡಿನ ಕಥೆ ಮಾತಾಡೋಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಮುದ್ದೆ ಸಪ್ಲೈ ಮಾಡುವಂತಹ ನಮ್ಮ ಮಹಾದೇವ್ ಅವ್ರನ್ನ ಭೇಟಿ ಮಾಡೋಣ. ಬೆಂಗಳೂರಿನ ಕುಮಾರಸ್ವಾಮಿ ಹೋಟೆಲ್ ಅವರು ತಮ್ಮ ಮನೆಯಿಂದಲೇ ಮುದ್ದೆನ ತಯಾರಿಸಿ ಅದನ್ನು ತೊಗೊಂಡು ಕಿದ್ವಾಯಿ ಆಸ್ಪತ್ರೆಗೆ ಕೊಡುವಂಥ ಕೆಲಸ ಮಾಡ್ತಾರೆ. ಏನದು ವಿಶೇಷವಾದ ಕಥೆ ಕೇಳೋಣ. ಸ್ವಾಗತ ನಿಮಗೆ ಮಹಾದೇವ್ರ ಕಥೆಗೆ.
Ragi Mudde ಕಚ್ಚಾಕಲ್ಲ.
ಬನ್ನಿ, ನಮ್ಮ ಮಹಾದೇವಣ್ಣ ಇಲ್ಲೇ ಅವರೇ. ಅಣ್ಣ ನಮಸ್ತೆ ಅಣ್ಣ, ಹೇಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀನಿ ಸರ್. ನೀವು ಸರ್?
ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಏನು ಫುಲ್ ಕಾಸ್ಟ್ಯೂಮ್ ಹಾಕೊಂಡು ರೆಡಿ ಆಗ್ಬಿಟ್ಟಿದ್ದೀರಾ?
ಇಲ್ಲ, ಇದು ಕೂದಲೆಲ್ಲ ಬೀಳಬಾರ್ದು, ಮುದ್ದೆ ಮಾಡ್ತಾ ಇರ್ತೀವಲ್ಲ.
ಹೌದಾ? ನೋಡೋಣ ಆ್ಯಕ್ಚುಲಿ ಏನು ಮಾಡ್ತಾ ಇದ್ದೀರಂತ.
ಬನ್ನಿ ಸರ್. ಹಾಂ ಬನ್ನಿ ಸರ್.
ಬನ್ನಿ.
ಹಾಂ ಬನ್ನಿ. ragi Mudde ಮಾಡಿ ಹೋಟ್ಲುಗಳಿಗೆ ಸಪ್ಲೈ ಕೊಡ್ತೀವಿ. ಒಂದು ಇಪ್ಪತ್ತೈದು ಪರ್ಮನೆಂಟ್ ಹೋಟ್ಲುಗಳಿದೆ, ಸಪ್ಲೈ ಕೊಡ್ತೀವಿ.
ಹಾಂ
ಇವಾಗ ಕಿದ್ವಾಯಿ ಹಾಸ್ಪಿಟ್ಲ್ ಇದೆಯಲ್ಲ, ಅಲ್ಲೊಬ್ಬರು ಸ್ಟಾಲ್ ಹಾಕ್ಕೊಂಡಿದ್ದಾರೆ, ಅವ್ರಿಗೆ ರೆಡಿಯಾಗಿದೆ ಮುದ್ದೆ.
ಹ್ಞೂ ಹ್ಞೂ ಓಕೆ. ಅಂದರೆ ಕಿದ್ವಾಯಿ ಆಸ್ಪತ್ರೆಯಲ್ಲಿ ಒಂದು ಒಂದು ಹೋಟ್ಲ್ ಮಾಡ್ಕೊಂಡಿದ್ದಾರೆ ಒಬ್ಬರು.
ಅವ್ರು ತೊಗೊಂಡೋಗ್ತಾರೆ. ಅಲ್ಲೊಬ್ಬರು ಸ್ಟಾಲ್, ಎರಡು ಸ್ಟಾಲ್ ಇದೆ, ಅದರಲ್ಲಿ ಒಬ್ಬರು ಬಂದು ನಮ್ಮ ಹತ್ರ ತೊಗೊಂಡೋಗ್ತಾರೆ ಇಲ್ಲೇ.
ಹ್ಞೂ ಮುದ್ದೆ.
ಹಾಂ ಹೌದು. ಬೇರೆ ಸಾಂಬಾರೆಲ್ಲ ಅವ್ರು ಮಾಡ್ಕೊಂಡಿರ್ತಾರೆ, ನಾವು ಓನ್ಲಿ ಮುದ್ದೆ ಮಾತ್ರ ಪ್ರಿಪೇರ್ ಮಾಡ್ತೀವಿ.
ಓಕೆ. ಹಾಂ, ಬರೀ ಮುದ್ದೆ, ಅನ್ನ ಇಲ್ಲ, ಸಾರಿಲ್ಲ, ಗೊಜ್ಜಿಲ್ಲ, ಪಲ್ಯ ಇಲ್ಲ, ಹಪ್ಪಳ ಇಲ್ಲ, ಸಂಡಿಗೆ ಇಲ್ಲ.
ಹೌದು ಸರ್. ಏನಿಲ್ಲ ಸರ್, ಏನೂ ಇಲ್ಲ, ಏನಿಲ್ಲ. ಕೆಲವು ಹೋಟ್ಲಲ್ಲಿ ಮ್ಯಾನ್ ಪವರ್ ಪ್ರಾಬ್ಲಮ್ ಇರುತ್ತೆ, ಅಂಥವ್ರಿಗೆಲ್ಲ ಯೂಸ್ ಆಗುತ್ತೆ.
ಹ್ಞೂ ಹಾಂ ಹಾಂ
ನಾವು ಅದನ್ನು ಅಡ್ವಾಂಟೇಜಾಗಿ ತೊಗೊಂಡು ಮಾಡ್ತಾಯಿದ್ದೀವಿ.
ಮಾಡ್ತಿದ್ದೀರಿ.
ಹ್ಞೂ
ಸೊ ತೋರಿಸಿ ಹೆಂಗಿದೆ ನಿಮ್ಮ ಮುದ್ದೆ. ಓಕೆ, ಇದು ಒಂದು ಮುದ್ದೆ. ಇದು ಎಷ್ಟಕ್ಕೆ ಕೊಡ್ತೀರಿ?
ಹೌದು ಸರ್. ನಾವು ಅವ್ರಿಗೆ ನೈನ್ ರುಪೀಸ್ ಕೊಡ್ತೀವಿ, ಅವರು ಟ್ವೆಂಟಿ ರುಪೀಸ್ ಮಾಡ್ತಾರೆ.
ಒಂಬತ್ತು ರೂಪಾಯಿ. ಒಂದು ಮುದ್ದೆ ಇಪ್ಪತ್ತು ರೂಪಾಯಾ?
ಹೌದು ಸರ್. ಸಾಂಬಾರು ಅವ್ರದ್ದು, ಲೇಬರು ಮತ್ತು ಬಾಡಿಗೆ, ರೆಂಟೆಲ್ಲ ಅವ್ರದ್ದು ಇರುತ್ತಲ್ಲ, ಅದರಿಂದ ಅವರು ಬದುಕಬೇಕು, ನಾವು ಬದುಕಬೇಕು.
ಹಾಂ, ವೆರಿ ನೈಸ್, ಸೂಪರ್.
ಮಾಡ್ಬಿಟ್ಟು ಕೈಯಲ್ಲಿ ಮಿಕ್ಸ್ ಮಾಡ್ತೀವಿ. ನಮ್ಮದೆಲ್ಲ ಹ್ಯಾಂಡ್ ಮೇಡೆ ಮಾಡಿಬಿಟ್ಟು ಆಮೇಲೆ ಮಾಡ್ತೀವಿ.
ಹಾಂ
ಅವರು ರೂಪ ಅಂತ, ಅವರು ಡೇ ಒನ್ನಿಂದ ನಮ್ಮ ಜೊತೇಲಿದ್ದಾರೆ.
ನಮಸ್ತೆ. ಹಾಂ ಹಾಂ ನಮಸ್ತೆ.
ಇವರು ನಮ್ಮ ವೈಫು ದೀಪ.
ರೂಪ ದೀಪ.
ಹಾಂ ಹಾಂ ಇನ್ನೊಬ್ಬರು ಇನ್ನೊಬ್ಬರು ಆಬ್ಸೆಂಟ್, ಇವತ್ತು ರಜಾ ಇದ್ದಾರೆ ಅವ್ರಿಗೆಲ್ಲ, ಅವ್ರ ಯಜಮಾನಿಗೆ ಹುಷಾರಿಲ್ಲ ಅಂತ.
ಓ ಹ್ಞೂ ಹ್ಞೂ ಮೂರು ಜನ.
ಒಟ್ಟು ಮೂರು ಜನ ಇದ್ದೀವಿ, ಪ್ಲಸ್ ನಾನು ಸೇರಿ ನಾಲ್ಕು ಜನ.
ಸೊ ನಾಲ್ಕು ಜನದ ಎಂಪ್ಲಾಯ್ಮೆಂಟ್ ಇದು.
ಹೌದು ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಫೋರ್ ಇಯರ್ಸ್ ಆಯಿತು. ಲಾಸ್ಟ್ ಡಿಸೆಂಬರ್ಗೆ ಫೋರ್ ಇಯರ್ಸ್ ಆಯಿತು.
ಹ್ಞೂ ಅದಕ್ಕೆ ಮೊದಲು?
ಅದಕ್ಕೆ ಮೊದಲು ನಾನು ಕಾರ್ಪೊರೇಟ್ ಆಫೀಸಲ್ಲಿ ಸ್ಟೋರ್ ಇನ್ಚಾರ್ಜ್ ಆಗಿದ್ದೆ. ಗಂಜಾಮ್ ಜ್ಯುವೆಲರ್ಸ್ ಅಂತಿದೆಯಲ್ಲ, ಅಲ್ಲಿ ಮಾಡಿದೆ.
ಹಾಂ
ಮತ್ತು ಬ್ರೆಡ್ ಫ್ಯಾಕ್ಟ್ರಿಯಲ್ಲಿ ಅಡ್ಮಿನ್ ಆಗಿದ್ದೆ.
ಹ್ಞೂ
ಆಮೇಲೆ ಓನಾಗಿ ನಾವು ಏನಾದ್ರು ಮಾಡಬೇಕು ಅಂತ ಥಾಟ್ ಬಂತು, ಅದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ.
ಹ್ಞೂ ಸೊ ಬರೀ ಎಲ್ಲ ಮುದ್ದೆನೇ ಎಲ್ಲ ಪಾತ್ರೆ ಎಲ್ಲ?
ಹೌದು ಸರ್. ಇದೆಲ್ಲ ಹಾಟ್ ಬಾಕ್ಸಲ್ಲಿ ಇರುತ್ತೆ.
ಹಾಂ
ಹಾಟ್ ಬಾಕ್ಸಿಂದ ನಾನು ಇದಕ್ಕೆ ಶಿಫ್ಟ್ ಮಾಡ್ಕೊಂಡು ಡೆಲಿವರಿ ಹನ್ನೊಂದುವರೆ ಮೇಲೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಇವಾಗ ಇದು ಕಿದ್ವಾಯಿಯವ್ರಿಗೆ ರೆಡಿ ಇದೆ.
ಹಾಂ
ಮತ್ತು ಚಪಾತಿ ಚಪಾತಿನೂ ಇದೆ. ಒಂದು ಎದುರುಗಡೆ ನಮ್ಮ ಅಕ್ಕಪಕ್ಕ ನೇಬರ್ಸ್ ಹತ್ರ ಒಂದು ಹಂಡ್ರೆಡ್ ಚಪಾತಿ ಮಾಡಿಸ್ ಅವ್ರಿಗೂ ಸ್ವಲ್ಪ ಅರ್ನಿಂಗ್ ಆಗುತ್ತೆ. ಮೋರ್ ದೆನ್ ಒನ್ ಫಿಫ್ಟಿವರೆಗೂ ಚಪಾತಿ ಹೋಗುತ್ತೆ ಪರ್ ಡೇ.
ಹ್ಞೂ ಹ್ಞೂ
ಮುದ್ದೆ ಒಂದು ಮೋರ್ ದೆನ್ ಫೋರ್ ಹಂಡ್ರೆಡ್ ಹೋಗುತ್ತೆ. ಇವತ್ತು ಸೋಮವಾರ ಇರೋದ್ರಿಂದ ನಾನ್ ವೆಜ್ ಆರ್ಡ್ರ್ ಕಮ್ಮಿ, ಅದರಿಂದ ಒಂದು ತ್ರೀ ಫಾರ್ಟಿ ಬಂದಿದೆ ಆರ್ಡ್ರ್.
ಹ್ಞೂ
ಡೈಲಿ ಚಪಾತಿ ಹೋಗುತ್ತೆ.
ಓಕೆ, ಇದು ಚಪಾತಿ ಇದು ನೈಸ್.
ಹಾಂ ಹಾಂ ಸರ್.
ಇದು ಕೈಯಲ್ಲಿ ಮಾಡಿರೋದಾ?
ಹಾಂ, ಎಲ್ಲ ಹ್ಯಾಂಡ್ ಮೇಡೆ ಸರ್, ಯಾವುದೂ ಇಲ್ಲ ಸರ್, ನಮ್ಮದು ಎಲ್ಲ ಹ್ಯಾಂಡ್ ಮೇಡೆ ಸರ್.
ಮಷಿನ್ ಚಪಾತಿ ಅಲ್ಲ? ಬಟ್ ಚಪಾತಿಗೆ ಈಗ ಮಷಿನ್ ಇದೆ ಆ್ಯಕ್ಚುಲಿ.
ಮಿಷಿನ್ ಇದೆ, ರಾಗಿ ಮುದ್ದೆಗೂ ಇದೆ. ರಾಗಿ ಮುದ್ದೆಗೆ ದೇವೇಗೌಡ ಇನಾಗ್ರೇಷನ್ ಮಾಡಿದ್ಲು.
ಹ್ಞೂ
ಮೈಸೂರಲ್ಲಿ ಇವ್ರಿಗೆ ಸೋಲ್ಜರ್ಗೆಲ್ಲ ಊಟ ಹೋಗುತ್ತೆ ನೋಡಿ, ಪ್ಯಾಕಿಂಗು ಏನೋ ಹೆಸರು ಬರುತ್ತೆ, ಮಿಲ್ಟ್ರಿಗೆ ಹೋಗುತ್ತಲ್ಲ, ಅಲ್ಲಿದೆ ಆ ಮಿಷಿನ್.
ಹಾಂ, ಮಿಲ್ಟ್ರಿಗೆ ಹೋಗುತ್ತಲ್ಲ. ಹಾಂ ಹ್ಞೂ ಹ್ಞೂ
ಬಟ್ ಅದು ಸಕ್ಸಸ್ ಆಗಲಿಲ್ಲ. ಬಟ್ ಅದು ಸಕ್ಸಸ್ ಆಗಿದರೆ ಇವತ್ತು ಟೆಂಟ್ ಹೌಸು ಮತ್ತು ಇದು ಕ್ಯಾಟ್ರಿಂಗ್ ಮಾಡ್ತಾರಲ್ಲ ಭಟ್ರು, ಅವರೆಲ್ಲ ಒಂದೊಂದು ಮಿಷಿನ್ ಇಟ್ಕೊಂಡಿರೋರು.
ಹ್ಞೂ
<clears throat> ಮುದ್ದೆ ಮಾತ್ರ ಸಕ್ಸಸ್ ಆಗಿಲ್ಲ ಸರ್. ಚಪಾತಿ ಆಗಿರ್ಬೋದು, ಮುದ್ದೆ ಮಾತ್ರ ಹ್ಯಾಂಡ್ ಮೇಡೇ ಬೆಸ್ಟು ಸರ್.
ಹ್ಞೂ ಓಕೆ ಓಕೆ, ಇದು ಚಪಾತಿ ಬೆಸ್ಟ್ ಚಪಾತಿ ಇದು.
ಹಾಂ ಹೌದು ಸೊ ಅವ್ರಿಗೆ ಸೆವೆನ್ ರುಪೀಸ್ ಕೊಡ್ತೀವಿ, ಅವ್ರು ಹದಿನೈದು ರೂಪಾಯಿ ಮಾರ್ತಾರೆ.
ಎಷ್ಟು ಕೊಡ್ತೀರಿ ಚಪಾತಿ? ಏಳು ರೂಪಾಯಿ.
ನಾವು ಇದೆಲ್ಲ ಹಳ್ಳಿ ಈ ಮಂಡ್ಯ ಕಡೆ ಮರ್ಗ ಅಂತ ಸರ್, ಇದಕ್ಕೆ ಮುದ್ದೆ ಕಟ್ಟೋದಿದು.
ಹಾಂ ಹ್ಞೂ
ಇದು ಹಿಂಗೆ ಮಾಡ್ತಾ ಮಾಡ್ತಾ ರೌಂಡ್ ಶೇಪ್ ಬರುತ್ತೆ.
ಮೊದಲು ನಮ್ಮಮ್ಮ ಎಲ್ಲ ಈ ತಟ್ಟೆ ಮೇಲೆ ಕಟ್ಟೋರಲ್ಲ.
ತಟ್ಟೆಯಲ್ಲಿ ಮಾಡ್ತಿದ್ರು.
ಹಾಂ
ನಮ್ಮ ಅಜ್ಜಿ ಕ ನಮ್ಮ ಅಜ್ಜಿ ಕಾಲದಲ್ಲಿ ಇದನ್ನು ನೋಡಿದ್ವಿ ನಾವು.
ಹ್ಞೂ
ಆಮೇಲೆ ಇಲ್ಲಿ ಒಂದು ಕಡೆ ಜಾತ್ರೆಗೆ ಹೋದಾಗ ಇದು ಸಿಕ್ತು, ನಾವೊಂದು ತೊಗೊಂಡು ಬಂದು ಇವಾಗ ಇದರಲ್ಲೇ ಕಟ್ಟೋದು ನಾವು ಸರ್. ಇದು ಹಸು ನೀರು ಬಾಯ್ಲಾದ್ಮೇಲೆ ಅದು ರಾಗಿ ಹಿಟ್ಟು ಹಾಕಿದ್ದೀವಿ.
ಹಾಂ
ಅದು ತುಂಬ ಬೆಂದಾದಮೇಲೆ ಈ ಥರ ಕುಟ್ತೀವಿ. ಕುಟ್ಟಿದಾಗ ಏನಾಗುತ್ತೆ, ನೀರು ಮತ್ತು ರಾಗಿ ಹಿಟ್ಟೆಲ್ಲ ಮಿಕ್ಸ್ ಆಗುತ್ತೆ.
ಹಾಂ
ಅವಾಗ ಗಂಟು ಬರೋದು ಕಡಿಮೆ ಆಗುತ್ತೆ, ಗಂಟೆ ಬರಲ್ಲ. ಹ್ಞೂ
ಅಲ್ಲ, ದೊಡ್ಡದು ಇದಕ್ಕಿಂತ ದೊಡ್ಡ ತೊಗೊಂಡ್ರೆ ಅವಾಗ ಆಚೆ ಚೆಲ್ಲಲ್ಲ ತಾನೆ?
ಇಲ್ಲ, ಅದು ಅದು ಮಾಡ್ಕೋಬೋದು. ಬಟ್ ಇದೇನಂದರೆ ನಮಗೆ ಕರೆಕ್ಟಾಗಿ ಅಡ್ಜಸ್ಟ್ ಆಗ್ಬಿಡುತ್ತೆ. ಇದು ಒಂದು ಸಲ ಮಾಡಿದ್ರೆ ಕರೆಕ್ಟಾಗಿ ನೂರ ಎಂಬತ್ತೈದು ಮುದ್ದೆ ಆಗುತ್ತೆ.
ಹಾಂ ಹಾಂ
ಅದು ಅಳತೆ ಕರೆಕ್ಟಾಗಿರುತ್ತೆ.
ಒಟ್ಟು ಬೆಂಗಳೂರಿಗೆಲ್ಲ ಮುದ್ದೆ ಸಪ್ಲೈ ಮಾಡೋಕೆ ಹೊರಟ್ಬಿಟ್ಟಿದ್ದೀರಿ.
ಹಾಂ ಸರ್.
Very good.
ಇಲ್ಲ ಸರ್, ನಾನು ಮಳವಳ್ಳಿಯಿಂದ ರಾಗಿ ತರಿಸ್ತೀನಿ.
ಹಾಂ
ಒಂದು ಸಲ ತರಿಸಿದ್ರೆ ಒಂದು ಟನ್ ತರಿಸ್ತೀನಿ ಸರ್.
ಹಾಂ
ಅದಕ್ಕೆ ರಾಗಿ ರಾಗಿಗೆ ಬೇರೆ ಗೋಡೌನ್ ಮಾಡ್ಕೊಂಡಿದ್ದೀನಿ.
ಹಾಂ
ಅಲ್ಲಿಂದ ಡೈಲಿ ಒಂದು ಮೂವತ್ತರಿಂದ ನಲ್ವತ್ತು ಕೆ ಜಿ ಪೌಡ್ರು ಮಾಡಿಸ್ಕೊಂಡು ಬಂದು ಅದು ಫಿಲ್ಟ್ರ್ ಮಾಡಿಬಿಟ್ಟು ಈ ಡ್ರಮ್ಗೆ ಹಾಕೋತೀವಿ
ಹ್ಞೂ ಹಾಂ ಓಕೆ. ಯಾಕೆ ಅಂಗಡಿದು ಯಾಕೆ ತೊಗೊಳ್ಳಲ್ಲ?
ಸರ್. ಅಂಗಡಿದು ಒಂದು ರೇಟು ಅಡ್ಜಸ್ಟ್ ಆಗಲ್ಲ.
ಹಾಂ
ಆಮೇಲೆ ರಾಗಿ ಅದೆಲ್ಲ ಕಲರ್ ಕಟ್ಟಿರ್ತಾರೆ ಸರ್, ನೋಡೋಕೆ ಕೆಂಪು ಥರ ಇರುತ್ತೆ.
ಹ್ಞೂ
ಕೆಲವು ಸಲ ಒಂದು ಸಲ ತೊಗೊಂಡ್ವಿ, ಮುದ್ದೆ ಬಿಗಿ ಬರೋಲ್ಲ ಸರ್, ಒಂಥರ ಪಿಚ ಪಿಚ ಅನ್ನೋ ಥರ ಇರುತ್ತೆ.
ಹಾಂ ಓಹೋ ಹೋ ಹಾಂ
ಇವಾಗ ನೀವು ಮುದ್ದೆ ನೀವು ಮುದ್ದೆ ತಿಂದಿರ್ತೀರ ಯಾಕಂದರೆ ಮೇಡಮ್ದು ಒಂದು ವೀಡಿಯೋ ನೋಡಿದ್ವಿ, ಅವರು ಮುದ್ದೆ ಮಾಡ್ತಾಯಿದ್ರು.
ಹಾಂ ಹಾಂ
ಮುದ್ದೆ ಹಿಂಗೆ ನಾವು ಮುರಿದ್ರೆ ಕೈಗೆ ಗ್ರಿಪ್ಪಾಗಿ ಸಿಗಬೇಕು.
ಹ್ಞೂ ಹಾಂ ಹಾಂ
ಹಿಂಗೆ ಹಿಡಿದ್ರೆ ಒಂಥರ ಪಿಚ ಪಿಚ ಅನ್ನೋ ಥರ ಆಯಿತು ಅಂದರೆ ಹಿಟ್ಟು ಸರಿ ಇಲ್ಲ ಸರ್.
ಸರಿ ಇಲ್ಲ ಹಿಟ್ಟು ಅಂತ.
ನಮಗೂ ಸ್ಟಾರ್ಟಿಂಗ್ ಸ್ವಲ್ಪ ಆಟ ಆಡಿಸಿದೆ.
ಹಾಂ
ಕೆಲವು ಸಲ ಈ ಮಳವಳ್ಳಿಯಿಂದ ತೊಗೊಳ್ಳೋ ರಾಗಿಲೂ ಪ್ರಾಬ್ಲಮ್ ಆಗಿತ್ತು.
ಹಾಂ
ಆವಾಗ ಎಕ್ಸ್ಚೇಂಜ್ ಮಾಡಿಕೊಟ್ರು ಪಾಪ, ಅವ್ರು ತುಂಬ ಒಳ್ಳೆಯವರು.
ಹ್ಞೂ
ಅವ್ರ ಹತ್ರ ತೊಗೊಂಡು ಮಾಡ್ತೀವಿ ಸರ್.
ಈ ಥರ ಮುದ್ದೆ ಮಾಡೋದಿದೆ ಫಸ್ಟ್ ಟೈಮ್ ನೋಡಿದ್ದು ನಾನು, ಈ ಥರ ಕುಟ್ಟೋದು.
ಹಾಂ ಸರ್, ನಮ್ಮ ಹೌದೌದು.
ಮಾ ಹಿಟ್ಟು ಹಾಕ್ಬಿಟ್ಟು ತಿರುಗಿಸ್ತಾರೆ ಮಾಮೂಲಿ.
ಇಲ್ಲ, ನಮ್ಮ ಕಸ್ಟಮರ್ ಒಬ್ರು ಏನು ಹೇಳ್ತಾರೆ, ನಿಮ್ಮ ಮುದ್ದೆ ನಮ್ಮ ಮನೇಲಿ ನಮ್ಮ ಮಿಸ್ಸಸ್ಸು ಮಾಡಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಂತ ಕಂಪ್ಲಿಮೆಂಟ್ ಕೊಡ್ತಾರೆ.
ಹಾಂ ಹೌದಾ?
ಹಾಂ ಸರ್.
ಕೆಲವರು ಮಿಷಿನಲ್ಲೇ ಮಾಡ್ತೀರಾ ಅಂತಾರೆ.
ಅವ್ರ ಮಾ ಅವ್ರ ಮಿಸ್ಸಸ್ ಬೈದಿಲ್ವ ಅವ್ರಿಗೆ?
ಕೆಲವರು ನಾವು ಶೇಪೆಲ್ಲ ಒಂದೇ ಥರ ಇರುತ್ತಲ್ಲ, ನೀವು ಹಂಡ್ರೆಡ್ ಪರ್ಸೆಂಟು ಮಿಷಿನಲ್ಲೇ ಮಾಡೋದು ಅಂತೆಲ್ಲ ವಾದ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ
ಅಂಥವ್ರಿಗೆ ವೀಡಿಯೋ ಎಲ್ಲ ಮಾಡಿಕೊಟ್ಟಿದ್ದೀವಿ.
ಆ ಬಂದು ಲೈವ್ ನೋಡ್ಕೊಂಡು ಹೋಗಿದಾರ.
ಕೆಲವರು ಲೈ ಕೆಲವರು ಲೈವ್ ನೋಡಿದ್ಮೇಲೆ ಆರ್ಡ್ರ್ ಕೊಟ್ಟಿದ್ದಾರೆ.
ಆ ಥರನೂ ಇದೆ. ಇದು ಹೆಚ್ಚು ರಾಗಿ ಬಳಸಿ ರೈತರನ್ನು ಉಳಿಸಿ. ಇದು ಅವ್ರದ್ದು ಟೈಮಿಂಗ್ಸು, ಪ್ರತಿಯೊಂದು ಅಂಗಡಿದು ನಾರ್ಮಲ್ ಟೈಮಿಂಗ್ಸ್ ಇರುತ್ತೆ.
ಹಾಂ
ಆಮೇಲೆ ಬಿಸಿ ragi Mudde ದೊರೆಯುತ್ತದೆ. ನೀವು ತಿಂದರೆ ಮುದ್ದೆ, ರೈತನು ಮಾಡುವನು ನಿದ್ದೆ. ಇಲ್ಲೇ ಏಯ್ಟಿ ಫೋರಿಂದ ಲೇಔಟಲ್ಲೇ ಇರೋದು.
ಹ್ಞೂ
ಬಟ್ ನಾವು ಸ್ಟಾರ್ಟಿಂಗು ಎಜುಕೇಷನ್ ಮುಗಿದ್ಮೇಲೆ ಕೆಲವು ಕಾರ್ಪೊರೇಟ್ ಆಫೀಸಲ್ಲೂ ಕೆಲಸ ಮಾಡಿದ್ವಿ, ಬ್ರೆಡ್ ಫ್ಯಾಕ್ಟ್ರಿನಲ್ಲೂ ಕೆಲಸ ಮಾಡಿದ್ವಿ.
ಹ್ಞೂ ಹ್ಞೂ
ಅದಾದಮೇಲೆ ಏನಾದ್ರು ಓನಾಗಿ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಆವಾಗ ಒಂದು ಬಜ್ಜಿ ಶಾಪ್ ಮಾಡಿದ್ವಿ.
ಹ್ಞೂ ಹ್ಞೂ
ಅದು ಕ್ಲಿಕ್ಕಾಗಿತ್ತು, ಚೆನ್ನಾಗಿ ಹೋಗ್ತಾಯಿತ್ತು.
ಹ್ಞೂ
ಅದು ಈವ್ನಿಂಗ್ ಮಾತ್ರ ಆಗ್ತಾಯಿತ್ತು. ಡೇನಲ್ಲಿ ಏನು ಮಾಡೋದು ಅಂತ ಥಾಟ್ ಬಂತು.
ಹ್ಞೂ
ಆಮೇಲೆ ಶ್ರೀನಗರ, ಇಲ್ಲಿ ಬೆಂಗಳೂರಲ್ಲಿ ಶ್ರೀನಗರದಲ್ಲಿ ಒಂದು ಮುದ್ದೆ ಉಪ್ಸಾರು ಅಂತ ಹೋಟ್ಲು ಮಾಡಿದ್ವಿ.
ಹ್ಞೂ
ಆ ಹೋಟ್ಲು ಮಾಡಿದಾಗ ಅಲ್ಲಿ ಒಬ್ಬರು ರೆಡಿಮೇಡ್ ಪೂರಿ ಎಲ್ಲ ತೊಗೊಂಡು ಬಂದರು ಒಂದು ದಿವಸ.
ಹ್ಞೂ
ನಾನು ರೆಡಿಮೇಡ್ ಚಪಾತಿ ಪರೋಟ ನೋಡಿದ್ದೆ, ಪೂರಿ ನೋಡಿರಲಿಲ್ಲ.
ಹ್ಞೂ
ಬಟ್ ಆಮೇಲೆ ಅವ್ರನ್ನ ಅಲ್ಲೇ ಕುತ್ಕೊಂಡು ನಾನು ಪೂರಿ ಅದು ಉಬ್ಬುತ್ತಾ ನೋಡಬೇಕು ಕುತ್ಕೊಳ್ಳಿ ಅಂದ್ಬಿಟ್ಟು ಅವ್ರನ್ನ ಅಲ್ಲೇ ಕುಂತ್ಕೊಂಡು ನಾನೇ ಪೂರಿ ಮಾಡಿದೆ.
ಹಾಂ
ಪೂರಿ ಚೆನ್ನಾಗಿ ಬಂತು. ಆಮೇಲೆ ಅವ್ರನ್ನ ಕ್ಯೂರಿಯಾಸಿಟಿಗೆ ಏನೇನು ಮಾಡ್ತಾಯಿದ್ದೀರಾ ನೀವು ಅಂತ ಕೇಳಿದೆ. ಅವರು ಆ್ಯಕ್ಚುಲಿ ತೆಲುಗು ಆಂಧ್ರದಿಂದ ಬಂದಿದ್ದರು. ನಾವು ಮುದ್ದೆ ಎಲ್ಲ ಮಾಡ್ತಾಯಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ, ನಿಮ್ಮ ಲೇಔಟ್ ಕಡೆ ನಾನು ನಿಮಗೆ ಮುದ್ದೆ ಕೊಡ್ತೀವಿ, ನಿಮಗೆ ನಾಲ್ಕು ರೂಪಾಯಿ ಕೊಡ್ತೀವಿ, ನೀವು ಆರು ರೂಪಾಯಿಗೆ ಮಾರ್ಕೊಳ್ಳಿ ಅಂತ ನಾನು ಫಸ್ಟ್ ಅವ್ರು ಹೇಳಿದ್ರು. ಆಮೇಲೆ ನಾನು ಯೋಚನೆ ಮಾಡಿದೆ, ನಾವು ಚಿಕ್ಕ ವಯಸ್ಸಿಂದ ರಾಗಿ ನಾಟಿ ಮಾಡೋದು ಊರ ಕಡೆ ಎಲ್ಲ ಹೋಗಿ ನೋಡಿದ್ದೀವಿ, ನಮ್ಮ ಮನೇಲೂ ಡೈಲಿ ragi Mudde ನೋಡಿ ನೋಡಿದ್ವಿ, ನಮಗೆ ragi Mudde ಬಗ್ಗೆ ಎಲ್ಲ ಗೊತ್ತು.
ಹಾಂ ಹಾಂ
ನಾವು ಅವ್ರ ಹತ್ರ ಮುದ್ದೆ ತೊಗೊಂಡು ಯಾಕೆ ಮಾಡಬೇಕು, ನಾವೇ ಒಂದು ಮಾಡೋಣ ಅಂದ್ಬಿಟ್ಟು ಫಸ್ಟ್ ಡೇ ಹತ್ತು ಮುದ್ದೆ ಮಾಡಿ ಸ್ಟಾರ್ಟ್ ಮಾಡಿದ್ದು ಸರ್.
ಹಾಂ
ಉತ್ರಳ್ಳಿ, ಪದ್ಮನಾಭ ನಗರ ಎಲ್ಲ ಕಡೆ ಹೋಗ್ಬಿಟ್ಟು ಒಂದೊಂದು ಮುದ್ದೆ ಕೊಟ್ಬಿಟ್ಟು ಫೋನ್ ನಂಬರ್, ಅವು ವಿಸಿಟಿಂಗ್ ಕಾರ್ಡು ಮಾಡಿಸಿರಲಿಲ್ಲ, ಇವಾಗ ವಿಸಿಟಿಂಗ್ ಕಾರ್ಡ್ ಇದೆ.
ಹಾಂ
ಈ ಥರ ನಾವು ಮುದ್ದೆ ಸಪ್ಲೈ ಮಾಡ್ತೀವಿ, ನಿಮ್ಗೇನಾದ್ರು ಅನಾನುಕೂಲ ಆದರೆ ನಮಗೆ ಫೋನ್ ಮಾಡಿ ಅಂದ್ಬಿಟ್ಟು ನಂಬರ್ ಕೊಟ್ಬಿಟ್ಟು ಕೊಟ್ಬಿಟ್ಟು ಬಂದ್ವಿ.
ಹ್ಞೂ ಅಂದರೆ ಒಂದು ಮುದ್ದೆ ಕೊಡೋ ಸ್ಯಾಂಪಲ್ಗೆ ನಂಬರ್ ಕೊಡೋದು.
ಲೆಕ್ ಸ್ಯಾಂಪಲ್ಗೆ ಕೊಟ್ಬಿಟ್ಟು ನಂಬರ್ ಕೊಡೋದು, ಇಲ್ಲ ಒಂದು ಮುದ್ದೆ ಫ್ರೀನೇ ಕೊಟ್ಟೆ ನಾನು.
ಹ್ಞೂ ಅದು ಫ್ರೀ ಒಂದು ಮುದ್ದೆ. ಹಾಂ
ಆಮೇಲೆ ಒಂದು ಹತ್ತು ಮುದ್ದೆ ಬಂತು. ಅದಾದಮೇಲೆ ಡೇ ಒನ್ನಿಂದಲೂ ಡೈಲಿ ಒಂದೊಂದು ಒಂದೊಂದು ಆ್ಯಡ್ ಆಗ್ತಾ ಹೋಯ್ತು.
ಹಾಂ
ಬಟ್ ಅವಾಗ ಅಂದ್ಕೊಂಡೆ ಇದರಲ್ಲಿ ಮುದ್ದೆ ಮಾಡೋದು ಒಂದು ಕಷ್ಟ ಇರುತ್ತೆ, ಇಲ್ಲ ಲೇಬರ್ ಸಮಸ್ಯೆ ಇರುತ್ತೆ, ನಾವು ಅದನ್ನು ಅಡ್ವಾಂಟೇಜಾಗಿ ತೊಗೊಂಡು ಮಾಡಬೇಕು ಅಂದ್ಬಿಟ್ಟು ಮಾಡಿದ್ವಿ.
ಹ್ಞೂ
ಆಮೇಲೆ ನಮಗೆ ಕಿದ್ವಾಯಿಯವರು ಇವ್ರದ್ದೇ ಬಿಗ್ ಆರ್ಡ್ರು, ನಮಗೆ ಸ್ಟಾರ್ಟಿಂಗ್ ಎಪ್ಪತ್ತು ಮುದ್ದೆ ಆರ್ಡ್ರು ಕೊಟ್ಟರು. ನಾವು ಹತ್ತು ಇಪ್ಪತ್ತು ಮಾಡ್ತಾಯಿದ್ದವ್ರು ಸಡನ್ನಾಗಿ ಎಪ್ಪತ್ತು ಆ್ಯಡ್ ಆಯಿತು.
ಯಾವ ವರ್ಷ?
ಟು ಇದು ಫೋರ್ ಇಯರ್ಸ್ ಅಂದರೆ ಇವಾಗ ಟ್ವೆಂಟಿ ಫೋರು ಟ್ವೆಂಟಿ ಒನ್ ಅನಿಸುತ್ತೆ ಅವ್ರು ಆ್ಯಡ್ ಆದರು.
ಹಾಂ ಹ್ಞೂ
ಅವ್ರು ಅದೇ ಅವ್ರದ್ದೇ ನಮ್ಮದು ಫಸ್ಟು ಬಿಗ್ ಆರ್ಡ್ರು. ಅದಾದಮೇಲೆ ತರ್ಟಿ ಫಾರ್ಟಿ ಹೀಗೆ ಬಂತು. ಆಮೇಲೆ ಕೆಲವು ಸಲ ಯಾವ್ದಾದ್ರು ಫಂಕ್ಷನ್ ಬಂತು ಅಂದರೆ ಹೀಗೆ ಬಾಯಿಂದ ಬಾಯಿಗೆ ಗೊತ್ತಾಗಿ ಕೆಲವು ಫಂಕ್ಷನ್ ಬಂದರೆ ಬಿಗ್ ರೂಟಕ್ಕೆ ಅದಕ್ಕೆಲ್ಲ ನೂರು ಮುದ್ದೆ, ನೂರೈವತ್ತು ಮುದ್ದೆ, ಇನ್ನೂರು ಮುದ್ದೆ ಎಲ್ಲ ಕೊಟ್ಟಿದ್ದೀವಿ.
ಹ್ಞೂ
ಅದು ಅವಾಗವಾಗ ರಿಪೀಟ್ ಆಗ್ತಾ ಇರುತ್ತೆ. ಬಟ್ ಪರ್ಮನೆಂಟಾಗಿ ರೆಗ್ಯುಲರಾಗಿ ಇಪ್ಪತ್ತು ಹೋಟ್ಲದ್ದು more than four hundred per day ಮಾಡೇ ಮಾಡ್ತೀವಿ.
ಈಗ ನಾನು ರಾ ಮುದ್ದೆಗೆ ಆರ್ಡರ್ ಇರ್ತದೆ ಅಂದರೆ ಬೇರೆ ಬೇರೆಯವ್ರಿಗೆ
ಹೌದು, ಬೇರೆ ಬೇರೆ ಡಿಫ್ರೆಂಟ್ ಔಟ್ಲೆಟ್ಸ್. ಹಾಂ,
ನೀವೇ ತೊಗೊಂಡೋಗಿ ಕೊಡ್ತೀರಾ, ಅವ್ರು ತೊಗೊಂಡು ಹೋಗ್ತಾರಾ?
ಕೆಲವರು ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ. ಒಂದು ಒನ್ ಫಿಫ್ಟಿವರೆಗೂ ಇಲ್ಲಿ ಹೋಗುತ್ತೆ. ಇನ್ನು ಮಿಕ್ಕಿದ್ದು ನಾನೇ ಗಾಡೀಲಿ ಸಪ್ಲೈ ಮಾಡ್ತೀನಿ ಸರ್. ಆ ಗಾಡೀಲಿ ಹೊಂಡಾ ಆ್ಯಕ್ಟಿವಾ ಮಾಡ್ಕೊಂಡಿದ್ದೀವಿ.
ಒಳ್ಳೆ ಆ್ಯಕ್ಟಿವ್ ಮಾಡಿಕೊಂಡಿದ್ದೀರಾ?
ಹಾಂ, ಅದರಲ್ಲಿ ಇಟ್ಕೊಂಡು ಹೋಗ್ತೀವಿ.
ಹಾಂ, ಅದ್ರಲ್ಲಿ ಇಟ್ಕೊಂಡು ಹೋಗ್ತೀರಾ?
ಒಬ್ಬೊಬ್ರದ್ದು ಡಿಫ್ರೆಂಟ್ ಟೈಮಿಂಗ್ಸ್ ಇರುತ್ತೆ.
ಹ್ಞೂ
ಕೆಲವ್ರಿಗೆ ಟ್ವೆಲ್ ಒಳಗಡೆ ಬೇಕು, ಬಟ್ ಮ್ಯಾಕ್ಸಿಮಮ್ ಟ್ವೆಲ್ ತರ್ಟಿ ಒಳಗಡೆ ಎಲ್ಲರಿಗೂ ಡೆಲಿವರ್ ಆಗಲೇಬೇಕು.
ಹ್ಞೂ
ಇದರಿಂದ ನನಗೆ ಕೆಲವು ದೂರದಿಂದೆಲ್ಲ ಆರ್ಡ್ರ್ ಬರುತ್ತೆ, ಅದನ್ನೆಲ್ಲ ನಾನು ಮಾಡೋಕ್ಕಾಗಲ್ಲ. ಅವ್ರಿಗೇನು ಹೇಳ್ತೀನಿ ಅಂದರೆ ನೀವೇ ಬಂದು ತೊಗೊಂಡೋಗಿ ಒಂದು ರೂಪಾಯಿ ಕಡಿಮೆ ಕೊಡಿ ಅಂತ ಹೇಳ್ತೀನಿ.
ಹ್ಞೂ
ಆ ಥರ ಕೆಲವರು ಜಯನಗರ ಸಂಗಮ್ ಸರ್ಕಲ್ ಫಿಫ್ತ್ ಬ್ಲಾಕಿಂದ ಬಂದು ತೊಗೊಂಡೋಗ್ತಾರೆ ಅವರೇ.
ಹ್ಞೂ
ತುಂಬ ದೂರ ಇದ್ದರೆ ನಾನು ಕವರ್ ಮಾಡೋಕ್ಕಾಗಲ್ಲ. ಏನಕ್ಕೆ ಅಲ್ಲೋದ್ರೆ ಇಲ್ಲಿ ಲೋಕಲಲ್ಲಿ ಇರೋರಿಗೆ ಲೇಟ್ ಆಗ್ಬಿಡುತ್ತೆ.
ಹ್ಞೂ
ಟೈಮಿಂಗ್ಸ್ ತುಂಬ ಇಂಪಾರ್ಟೆಂಟ್ ಇದರಲ್ಲಿ.
ಹ್ಞೂ ಹ್ಞೂ
ಹನ್ನೆರಡುವರೆ ಒಳಗಡೆ ನಾವು ನಾನ್ನೂರು ಮಾಡಲಿ ಐನೂರು ಮಾಡಲಿ ಡೆಲಿವರಿ ಆಗಲೇಬೇಕು ಪಾಪ, ಇಲ್ಲಾಂದರೆ ಅವ್ರಿಗೆ ಬಿಸ್ನೆಸ್ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಓ ಓಕೆ. ಸೊ ಎಷ್ಟು ಗಂಟೆಗೆ ಶುರು ಆಗುತ್ತೆ ನಿಮ್ಮ ರೊಟೀನು?
ರೊಟೀನು ಬೆಳಗ್ಗೆ ಒಂಬತ್ತುವರೆಗೆ ನೀರಿಡ್ತು ಫಸ್ಟ್ ಟ್ರಿಪ್ಪು. ಒಂಬತ್ತುವರೆಗೆ ಸ್ಟಾರ್ಟ್ ಆದರೆ ಮ್ಯಾಕ್ಸಿಮಮ್ ಹನ್ನೆರಡು ಹನ್ನೆರಡು ಕಾಲ್ ಕ್ಲೋಸ್ ಸರ್.
ಮೂರು ಅವರ್ ವರ್ಕು ಮುಗೀತು, ಆಮೇಲೆ ಏನೂ ಇಲ್ಲ ಕೆಲಸ.
ಹಾಂ, ಅಷ್ಟೇ ಸರ್, ಅಷ್ಟೇ ಸರ್. ಆಮೇಲೆ ಏನೂ ಇಲ್ಲ. ಆಮೇಲೆ ಇವಾಗ ಬೇರೆ ಏನೋ ಅದೇ ಕ್ಲೌಡ್ ಕಿಚನ್ ಮಾಡೋ ಪ್ಲ್ಯಾನ್ ಇದೆ. ಕ್ಲೌಡ್ ಕಿಚನ್ ಅಂದರೆ ಇವಾಗ ಚಪಾತಿ ಊಟ, ಮುದ್ದೆ ಊಟ ಮನೆಗಳಿಗೆ ಸಪ್ಲೈ ಕೊಡೋಣ.
ಹ್ಞೂ
ಇವಾಗ ಬೆಂಗಳೂರಲ್ಲಿ ಎಲ್ಲರೂ ದುಡಿತಾ ಇರ್ತಾರೆ, ಗಂಡ ಹೆಂಡತಿ ಎಲ್ಲ ದುಡಿತಾ ಇರ್ತಾರೆ. ಅವ್ರಿಗೆ ನೈಟ್ ಬಂದು ಅಡುಗೆ ಮಾಡೋದು ಕಷ್ಟ ಆಗ್ಬೋದು, ಅಥವಾ ವಯಸ್ಸಾಗಿರೋರಿಗೆ ಟೈಮ್ ಟೈಮ್ ಬೇಕಾಗುತ್ತೆ. ನನ್ನ ಮೇಯ್ನ್ ಕಾನ್ಸಂಟ್ರೇಷನ್ ಶುಗರ್ ಪೇಷೆಂಟ್ಗೆ ಫುಡ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ. ಮುದ್ದೆ, ಹಾಗಲಕಾಯಿ ಪಲ್ಯ, ಈ ಬ್ರೌನ್ ರೈಸ್ ಬರುತ್ತಲ್ಲ ಅದೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ
ಶಾರ್ಟ್ಲಿ ಸ್ಟಾರ್ಟ್ ಮಾಡ್ತೀನಿ. ಸಾವಿಲ್ದಿರೋ ಮನೇಲಿ ಸಾಸಿವೆ ತಗೋಬಾ ಅಂತ ಹೇಳ್ತಿದ್ರು. ಇವತ್ತು ಬೆಂಗಳೂರಲ್ಲಿ ಇವತ್ತಿಂದ ಏನಾಗಿದೆ ಅಂದರೆ ಶುಗರ್ ಇಲ್ದಿರೋ ಮನೇಲಿ ಸಾಸಿವೆ ತಗೋಬಾ ಅನ್ನೋ ಥರ ಹೇಳ್ಬೋದು. ಅಷ್ಟು ಮನೆಗೊಬ್ಬರು ಶುಗರ್ ಪೇಷಂಟ್ ಹಂಡ್ರೆಡ್ ಪರ್ಸೆಂಟ್ ಇದೆ. ಕ್ಲಿನಿಕಲ್ ಲ್ಯಾಬ್ರೇಟ್ರಿಗಳು ಎಷ್ಟಿದೆ ಸರ್? ದೇವಸ್ಥಾನಕ್ಕೆ ಕ್ಯೂ ಹೋಗಂಗೆ ಹೋಗ್ತಾರೆ ಡೈಲಿ. ನೀವು ಸಂಡೇಸು ಅಥವಾ ಬೆಳಗಿನ ಜಾವ ನೋಡಿ, ಪಾರ್ಕಲ್ಲಿ ವಾಕಿಂಗ್ ಮಾಡೋರೆಲ್ಲ ನೈಂಟಿ ಪರ್ಸೆಂಟ್ ಶುಗರ್ ಪೇಷಂಟ್ಸೇ. ಅದನ್ನು ಶುಗರ್ ಪೇಷಂಟ್ ಫುಡ್ ಮಾಡಬೇಕು ಅನ್ನೋದು ತುಂಬ ದಿವಸದ್ದು ಪ್ಲ್ಯಾನ್ ನಂದು.
ಹ್ಞೂ ಓಕೆ.
ಶಾರ್ಟ್ಲಿ ಸ್ಟಾರ್ಟ್ ಮಾಡೇ ಮಾಡ್ತೀನಿ ಸರ್. ಮಾಡಿಬಿಟ್ಟು ನಿಮಗೆ ಹೇಳ್ತೀನಿ.
ಸೊ ಬಟ್ ಇದು ಈಸಿ ಇತ್ತಾ ಮಾಡೋಕ್ಕೆ? ಯಾಕಂದರೆ ನೀವೆಲ್ಲ ಜಾಬ್ ಮಾಡ್ತೀರಿ, ಬಿಟ್ಟು ಬಂದ್ರಿ, ಸಂಬಳ ಎಷ್ಟಿತ್ತು?
ಕಷ್ಟ ಇದೆ ಸರ್. ಹೌದೌದು ಸರ್, Totally different sir. ಅಲ್ಲಿ ನನಗೆ ಇಪ್ಪತ್ತರ ಮೇಲಿತ್ತು ಸರ್, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬರ್ತಾಯಿತ್ತು.
ಹ್ಞೂ
ಬಟ್ ಯಾವುದೇ ಕೆಲಸ ಆಗಲಿ ಸರ್, ಕಷ್ಟನ ಇಷ್ಟಪಟ್ಟರೆ ಅದು ಕಷ್ಟ ಆಗಲ್ಲ ಸರ್.
ಹ್ಞೂ
ಸಿಂಪಲ್ ಲಾಜಿಕ್ಕು, ಎಲ್ಲನೂ ಕಷ್ಟನೇ ಸರ್.
ಹ್ಞೂ
ಇವಾಗ ನಾವು ನಿಮ್ಮದು ಶು ನಿಮ್ಮದು ಇಂಟರ್ವ್ಯೂಸ್ ಎಲ್ಲ ನೋಡ್ತಾ ಇರ್ತೀವಿ. ಒಬ್ಬರು ಕ್ಯಾಮ್ರಾ ಇಟ್ಕೊಂಡಿರ್ತಾರೆ, ಇವ್ರು ಕ್ವಶನ್ ಕೇಳ್ತಾರೆ ಅಷ್ಟೇ ಅಂತ ನಾವು ಅನ್ಕೋತೀವಿ. ನಿಮಗೆ ನಿಮ್ಮದೇ ಆದ ಕಷ್ಟಗಳಿರುತ್ತೆ. ಎಲ್ಲರಿಗೂ ಅದ್ರದ್ದೇ ಆದ ಪ್ರತಿಯೊಂದು ಜಾಬ್ಗೂ ಅದ್ರದ್ದೇ ಆದ ಕಷ್ಟ ಇರುತ್ತೆ. ಬಟ್ ಆ ಕಷ್ಟನ ನಾವು ಒಂದು ಸಲ ಇಷ್ಟಪಟ್ಟರೆ ಆ ಕಷ್ಟ ಅನಿಸೋದೇ ಇಲ್ಲ ಸರ್.
ಹ್ಞೂ ಹ್ಞೂ
ಇವಾಗ ನಾವು ಮುದ್ದೆ ಮಾಡೋದು ನಮ್ಗೇನು, ಇವಾಗ ಇಲ್ಲಿ ಮುದ್ದೆ ಮಾಡೋಕ್ಕೆ ಬಂದಿರೋ ಲೇಡೀಸು ಅಷ್ಟೇ, ಹಣ ನಮ್ಮ ಕೈಲಿ ಆಗುತ್ತಾ ಆಗುತ್ತಾ ಅಂತಿದ್ರು. ಇವಾಗ ನಮಗಿಂತ ಫಾಸ್ಟಾಗಿ ಅವ್ರು ಮಾಡ್ತಾರೆ. ಹೇಳ್ಬಾರ್ದು, ಬಟ್ ಏನಂದರೆ ಕೆಲವೊಂದು ಸಲ ನಾವು ಇನ್ನೊಬ್ರ ಹತ್ರ ಕೆಲಸ ಮಾಡೋದು ತಪ್ಪು ಅಂತ ಹೇಳಲ್ಲ. ಒಂದು ವ್ಯಾಲ್ಯೂಯಬಲ್ ಇದ್ದಾಗ ಅದಕ್ಕೆ ಸರಿ ಅನಿಸುತ್ತೆ. ಬಟ್ ಇಲ್ಲ ಅಂದರೆ ಒಂದು ಬಾವಿ ಕಪ್ಪೆ ಥರ ಆಗ್ಬಿಡುತ್ತೆ, ಏನು ಎಕ್ಸ್ಟ್ರಾ ನೋಡೋಕ್ಕಾಗಲ್ಲ. ಅದಕ್ಕೆ ಓನಾಗೆ ನಾವು ಪ್ರತಿಯೊಬ್ಬರು ಬೆಂಗಳೂರಲ್ಲಿ ಸಾವಿರ ದಾರಿ ಇದೆ ಸರ್. ನಾನೇನು ನಾನು ಮಾಡಿದ್ದೀನಿ ಅನ್ನೋ ಹೆಚ್ಚುಗಾರಿಕೆಗೆ ಹೇಳ್ತಾ ಇಲ್ಲ.
ಹ್ಞೂ
ಹುಡುಕೋ ಸ್ವಲ್ಪ ಯೋಚನೆ ಮಾಡಿ ಕಷ್ಟಪಟ್ಟರೆ ಬದುಕ್ಬೋದು ಸರ್.
Very good.
ಬೆಂಗಳೂರಲ್ಲಿ ಬದುಕ್ಬೋದು ಸರ್, ಹಂಡ್ರೆಡ್ ಪರ್ಸೆಂಟ್ ಬದುಕ್ಬೋದು ಸರ್. ಏನಿಲ್ಲ ಸರ್, ಮಾತಾಡೋದ್ರಲ್ಲಿ ಏನು ಕಳ್ಕೊಳ್ಳೋದು ಏನಿಲ್ಲ ಸರ್. ಏನಿದೆ, ಎಷ್ಟೋ ಕೋಟಿ ಜೀವರಾಶಿಲಿ ಮಾತಾಡೋದು ಮನುಷ್ಯ ಒಬ್ಬನಿಗೆ ಕೊಟ್ಟಿರೋದು ದೇವರು. ನಾವು ಅದನ್ನೇ ಮಾಡಲಿಲ್ಲ ಅಂದರೆ ವೇಸ್ಟ್ ಅಲ್ಲ ಸರ್. ಮಾತಾಡೋದ್ರಿಂದ ನಾಲ್ಕು ಜನ ಸಿಗ್ತಾರೆ. ಇವಾಗ ನಾನು ಮುದ್ದೆ ಕೊಡೋಕೆ ಹೋದಾಗ ಅವರು ಒಂದು ಇಪ್ಪತ್ತೈದು ಜನ ಕಸ್ಟಮರ್ಸ್ ಇದ್ದಾರೆ. ಅವ್ರ ಪರ್ಸ್ನಲ್ಲು ನಮ್ಮ ಹತ್ರ ಶೇರ್ ಮಾಡ್ತಾರೆ, ನಾವು ಶೇರ್ ಮಾಡ್ತೀವಿ. ಒಂದು ಫ್ಯಾಮಿಲಿ ಥರ ಆಗ್ಬಿಟ್ಟಿದ್ದೀವಿ. ಹೋದ ತಕ್ಷಣ ತಿಂಡಿ ಆಯಿತಾ ಅಂತಾರೆ, ನಾನು ತಿಂಡಿ ಆಯಿತಾ ಅಂತೀವಿ. ಇದಕ್ಕೆ ಇನ್ನು ಇನ್ನೇನು ಬೇಕು ಸರ್? ಒಂಥರ ಹ್ಯಾಪಿ ಜರ್ನಿ ಥರ ಇರ್ತೀನಿ. ನಾನು ಹಿಂಗೆ ಹೋಗಿ ಹಿಂಗೆ ಬರೋ ಅಷ್ಟು ಹನ್ನೆರಡು ಕಾಲಾಗೋಗುತ್ತೆ, ಹೋಗಿ ಟೈಮ್ ಹೋಗಿದ್ದು ಗೊತ್ತಾಗಲ್ಲ ನಮಗೆ. ಚೆನ್ನಾಗಿ.
ಹ್ಞೂ ದಿನ ಮೂರು ಅವರ್ ಡ್ಯೂಟಿ.
ಹೌದು ಸರ್, ಮ್ಯಾಕ್ಸಿಮಮ್ ಒಂದು ಗಂಟೆ ಅಷ್ಟೇ ಬಂದು ನಾನು ಒಂದು ಮುದ್ದೆ ಹೊಡೆದು ಒನ್ ಅವರ್ ನಿದ್ದೆನೂ ಮಾಡ್ತೀನಿ. ನನ್ನ ಹೆಂಡತಿ ಇಬ್ಬರು ಮಕ್ಕಳಿದ್ದಾರೆ. ನನ್ನ ಮಗಳು ಇವಾಗ ಸೆಕೆಂಡ್ ಪಿ ಯು, ನನ್ನ ಮಗ ಇವಾಗ ಫಿಫ್ತ್ ಸ್ಟ್ಯಾಂಡರ್ಡು. ನಿಮ್ಮ ಸಮ್ಮರ್ ಕ್ಯಾಂಪಿಗೆ ಬಂದಿದ್ದ. ಅದೊಂದು ಖುಷಿ ಇದೆ ನಮಗೆ.
ಓಕೆ,
ಇವಾಗ ನಮ್ಮ ಫ್ಯಾಮಿಲಿಲೆಲ್ಲ ತುಂಬ ಹೇಳ್ತಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾನೆ, ಚೆನ್ನಾಗಿ ಮಾಡಿದ್ದಾನೆ ಅಂತ.
ತುಂಬ ಚೆನ್ನಾಗಿ ಮಾಡ್ತಾರೆ.
ಅದೊಂದು ಖುಷಿ ಆಯಿತು. ಹ್ಞೂ ಸರ್, ಇವರು ನಮಗೆ ಫಸ್ಟ್ ಬಿಗ್ ಆರ್ಡ್ರ್ ಕೊಟ್ಟವರು. ಕಿದ್ವಾಯಿ ಹಾಸ್ಪಿಟಲ್ ಹತ್ರ ಇವ್ರ ಸ್ಟಾಲ್ ಇದೆ.
Hello sir,
Last three four three and half ಇಯರ್ಸ್ನ ನಮ್ಮ ಜೊತೆ ಜರ್ನಿ ಮಾಡಿದ್ದಾರೆ.
ಏನು ತಮ್ಮ ಹೆಸರು?
ಗೋಪಿ ಅಂದ್ಬಿಟ್ಟು ಸರ್.
ಏನು ಮಾಡ್ತೀರಿ?
ನಾವು ಮಾಮೂಲಿ ಫುಡ್ ಸರ್.
ಎಲ್ಲಿ?
ಸ್ಟಾಲ್ ಹಾಕ್ಕೊಂಡು ಕಿದ್ವಾಯಲ್ಲಿ ಪಕ್ಕದಲ್ಲಿ ಪೋಸ್ಟ್ ಆಫೀಸ್ ಇದೆ.
ಹಾಂ
ಪೋಸ್ಟ್ ಆಫೀಸ್ ಹತ್ರ ನಾವು ಒಂದು ಸ್ಟಾಲ್ ಹಾಕ್ಕೊಂಡಿದ್ದೀವಿ ಚಿಕ್ಕದಾಗಿ.
ಹ್ಞೂ
ಅಲ್ಲಿ ನಮ್ಮದು ಊಟದ ನಡೆಯುತ್ತೆ ಸರ್.
ಎಲ್ಲಿ ಮನೆ ನಿಮ್ಮದು?
ನಮ್ದು ಇಲ್ಲೇ ಸರ್, ಕುಮಾರಸ್ವಾಮಿ ಲೇಔಟೆ.
ಸೊ ಇಲ್ಲಿಂದ ಕಿದ್ವಾಯಿ ಸ್ಟಾಲ ಹೋಟ್ಲ್ ಹಾಕಿದ್ದೀರಿ.
ಹೌದು ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ಮುದ್ದೆ ಇವ್ರ ಹತ್ರ ತಗೋತೀರಾ? ನೀವೇ ಮಾಡಲ್ಲ?
ಇಲ್ಲ, ಯಾಕಂದರೆ ನಮಗೂ ಇದು ಮಾಡೋದು ಸ್ವಲ್ಪ ರಿಸ್ಕಿ ಆಗಿರುತ್ತೆ. ನಾವು ಇಬ್ಬರೇ ಮಾಡ್ತಾ ಇರೋದು ಅದು.
ಹ್ಞೂ
ಯಾಕಂದರೆ ನಮಗೂ ಇವ್ರದ್ದು ಹೋಮ್ ಮೇಡ್ ಥರನೇ ಸಿಗ್ತಾ ಇದೆ.
ಹ್ಞೂ
ಮನೇಲಿ ಹೇಗೆ ನಾವು ಮಾಡ್ತೀವೋ ಅದೇ ಥರ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಇದು ನಮ್ದೇನು ಕಂಪ್ಲೇಂಟ್ ಇಲ್ಲ. ಈಗ ನಾನು ತ್ರೀ ಇಯರ್ಸಿಂದ ತೊಗೊಳ್ತಾ ಇದ್ದೀವಿ ಇವ್ರ ಹತ್ರ.
ಓಕೆ.
ಸ್ಟಾರ್ಟಿಂಗಿಂದನೂ ಇಲ್ಲೇ ತೊಗೊಳ್ತಾ ಇರೋದು.
ಹ್ಞೂ
ಆಲ್ಮೋಸ್ಟ್ ಅಲ್ಲಿ ತಿಂದೋರೆಲ್ಲ ನಮಗೆ ಮುದ್ದೆಗೋಸ್ಕರನೇ ಬರ್ತಾರೆ ಹುಡ್ಕೊಂಡು. ಈಗ ಆಲ್ಮೋಸ್ಟ್ ಅಲ್ಲೆಲ್ಲ ಉತ್ತರ ಕರ್ನಾಟಕದವರೇ ಸರ್ ಜಾಸ್ತಿ ಬರೋದು.
ಹ್ಞೂ ಹ್ಞೂ
ಕಿದ್ವಾಯಿ ಕಡೆ ನೀವು ನೋಡಿರ್ತೀರ ನೀವೆಲ್ಲ.
Hospital.
Fifteen days twenty days ಅಲ್ಲೇ ಅಡ್ಮಿಟ್ ಆದರು ಅಂದರೆ ಅಲ್ಲೇ ಇರ್ತಾರೆ. ಅವ್ರಿಗೆಲ್ಲ ಮುದ್ದೆ ಬೇಕು. ಹಳ್ಳಿ ಸೈಡಿಂದ ಬರೋರೆಲ್ಲ ಮುದ್ದೆನೇ ತಿನ್ನೋದು. ಆದ್ದರಿಂದ ನಮಗೆ ರಿಕ್ವೈರ್ಮೆಂಟ್ ಜಾಸ್ತಿ ಇದೆ ಸರ್.
ಸೊ ಜೊತೆ ಮುದ್ದೆ ಬಿಟ್ಟು ಉಳಿದೆಲ್ಲ ನೀವು ಮಾಡ್ಕೋತೀರಾ?
ನಿಮಗೊಂದು thanks ಹೇಳ್ಬೇಕು ನಾವು.
ಯಾಕಣ?
ಯಾಕಂದರೆ ಎಷ್ಟೋ ವಿಷಯಗಳು ಗೊತ್ತಿಲ್ಲದಿರೋದನ್ನೆಲ್ಲ ನೀವು ಗೊತ್ತಾಗೋ ಥರ ಮಾಡ್ತಾ ಇದ್ದೀರಾ ಜನಗಳಿಗೆ. ನಾನು ನಿಮ್ಮ ಫಾಲೋವರೇ ಸರ್.
Thank you ಅಣ್ಣ.
ನಿನ್ನೆ ಎಲ್ಲ ಕುತ್ಕೊಂಡು ನಿಮ್ಮದು ಕುರಿಗಾಯ್ದು ಇದು ನೋಡ್ತಾ ಇದ್ದೆ, ನೋಡ್ತಾ ಇದ್ದೆ ನಿನ್ನೆ ಎಲ್ಲ.
ಫೋನ್ ನೋಡಿದ್ರಾ? ಕುಡಿಯೋರು ವಿಡಿಯೋ ನೋಡಿದ್ರಾ? Thank you so much, thank you. So ಮುದ್ದೆ ಒಂದು ತೊಗೊಂಡು ಉಳಿದು ನೀವು ಎಲ್ಲ ನೀವು ಮಾಡ್ಕೋತೀರಿ?
ಹೌದು ಸರ್, ಹೌದು ಸರ್. ರೈಸು, ಕುಷ್ಕ, ಚಪಾತಿ,
ಹಾಂ ಹಾಂ
ವೆಜ್ಜು ಸಾಂಬಾರು ಇರುತ್ತೆ, ಚಿಕನು, ಬೋಟಿ, ಲೀವರು, ತಲೆ ಮಟನು,
ಹ್ಞೂ ಹೌದಾ?
ಹ್ಞೂ
ಅಯ್ಯಯ್ಯೋ, ಹಾಂ
ಚಾಪ್ಸ್ ಇದೆ, ಪುದೀನ ಚಿಕನ್ ಇರುತ್ತೆ,
ಅಯ್ಯಯ್ಯೋ, ಟೆನ್ಷನ್ ಕೊಡ್ತಾವ್ರು ಫುಲ್ಲು.
ಹ್ಞೂ
ಓಕೆ, ಬರ್ತೀನಿ ಹೋಗಿ, ಕಿದ್ವಾಯಿ ಹತ್ರ ಬರ್ತೀನಿ ಹೋಗಿ ನಾನು ಒಂದಿನ.
white rice.
All the best, ಒಳ್ಳೇದಾಗಲಿ, ಶ್ರಮ ಪಡ್ತೀರಿ, ಎಲ್ರಿಗೂ ಒಳ್ಳೇದಾಗಲಿ.
Thank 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 you.
ಏನು ಓದಿರ್ತಾವೋ?
S L C sir.
ಅದೇನು ಎಮ್ ಬಿ ಎ ಓದಿರ್ಬೇಕು ಅಂತಾರೆ ಬಿಸ್ನೆಸ್ ಮಾಡೋಕ್ಕೆ.
ಏನಿಲ್ಲ ಸರ್, ಏನಿಲ್ಲ ಸರ್. ಕಷ್ಟಪಡೋರು ಏನು ಓದಿಲ್ಲ ಅಂದ್ರೆ ನಡೆಯುತ್ತೆ ಸರ್. ಕಷ್ಟಪಡ್ಬೇಕಷ್ಟೇ. ಕಷ್ಟಪಡೋಕ್ಕೆ ಓದಬೇಕು ಅನ್ನೋದೆಲ್ಲ ಏನಿಲ್ಲ ಸರ್. ಶ್ರಮ ಪಟ್ಟರೆ ಎಲ್ಲ ಸಿಗುತ್ತೆ ಸರ್.
ಮುದ್ದೆ ಕೆಲವು ಸಲ ತೊಗೊಂಡೋಗಿರ್ತಾರೆ ರೆಗ್ಯುಲರ್ ಟೈಮಲ್ಲೇ. ಕೆಲವು ಸಲ ಅಲ್ಲಿ ಖಾಲಿಯಾಗಿ ಪೋರ್ಟರಲ್ಲಿ ಬುಕ್ ಮಾಡಿ ತರಿಸ್ಕೊಂಡಿರೋ ಉದಾಹರಣೆಗಳು ಉಂಟು ಸರ್.
ಹೌದು ಸರ್.
ಅಣ್ಣ ಬಾಯ್ ಬಾಯ್, thank you.
ಇವರು ನಮ್ಮ ರೇವತಿ ಅಂತ ನಮ್ಮ ಕಸಿನ್ನೇ ಚಪಾತಿ ಮಾಡಿಕೊಡ್ತಾರೆ.
ಹಾಂ, ಯಾವ ಊರು ರೂಪ ಅವರೇ?
ನಾವು ಕೊಳ್ಳೇಗಾಲ ಸೈಡು ಸರ್.
ಕೊಳ್ಳೇಗಾಲ.
ಹ್ಞೂ, ಇಲ್ಲಿ ಇದೇ ರೋಡಲ್ಲಿದೆ ಸರ್ ಇವಾಗ ಮನೆ.
ಎಲ್ಲಿ ಮನೆ ಈಗ? ಇಲ್ಲಿ ಇಲ್ಲಿ ಎಷ್ಟು ವರ್ಷ ಮಾಡ್ತಾ ಇದ್ದೀರಿ?
ಇದು ಶುರು ಆದಾಗಿಂದ ಮಾಡ್ತಾಯಿದ್ದೀವಿ ಸರ್.
ಸೊ ಯಾಕೆ ಬಂದ್ರಿ ಇಲ್ಲಿ?
ಅಂದರೆ ನಮಗೆ ಚಿಕ್ಕ ಚಿಕ್ಕ ಮಕ್ಕಳು ಹೊರಗಡೆ ಹೋಗೋ ಕೆಲಸ ಕೆಲ್ಸಕ್ಕೆ ಹೋಗೋಕೆ ಆಗ್ತಿರ್ಲಿಲ್ಲ ಸರ್. ಅಂದರೆ ಇದು ಎರಡು ಅವರಲ್ಲಿ ಮುಗ್ದೋಗುತ್ತಲ್ಲ, ನಮ್ಮ ಮನೆಗೂ ಎಲ್ಪ್ ಆಗುತ್ತೆ, ಕೆಲಸ ಮಾಡ್ದಂಗೂ ಆಗುತ್ತೆ, ಮಕ್ಕಳು ನೋಡ್ಕೊಂಡಂಗೂ ಆಗುತ್ತೆ. ಆದ್ದರಿಂದ ಮಾಡ್ತಾಯಿದ್ದೀನಿ ಸರ್.
ಇವತ್ತು ಬೆವರ್ತಾ ಇದ್ರಿ, ಅಲ್ಲೆಲ್ಲ ಹೋಗಿ ಆರಾಮಾಗಿ ಫ್ಯಾನ್ ಕೆಳಗಡೆ ಇರ್ಬೋದಿತ್ತು.
ಎಲ್ಲ ಹಬ್ಬ ಇದೆ
ಅಂದರೆ ನಮಗಿಲ್ಲಿ ಎಲ್ ಎಲ್ಪ್ ಇದೆಯಲ್ಲ ಸರ್, ಇಲ್ಲಿ ಹತ್ರ ಇದೆ, ಮನೆ ಹತ್ರ ಇದೆ.
ಹ್ಞೂ
ಮಕ್ಳನ್ನ ಬಿಟ್ಬಿಟ್ಟು ದೂರ ಹೋದರೆ ಮಕ್ಕಳು ಮನೇಲಿ ಏನು ಮಾಡ್ತಾರೋ ಅನ್ನೋದು ಭಯ ಇರುತ್ತೆ.
ಹ್ಞೂ ಸೊ ಮುದ್ದೆ ತಿರುವಾಗ ಮುದ್ದೆನೇ ನಿಮ್ಗೆ ಎನರ್ಜಿ ಕೊಡ್ತಾ ಇದೆ.
ಇವ್ರದ್ದು. ಹೌದು ಸರ್, ಇವ್ರದ್ದು ಪಂಪ ಅವ್ರದ್ದು ನಿಮಗೆ ಗೊತ್ತಿದೆ, ನೀವು ಸಾಹಿತ್ಯ ಜಾಸ್ತಿ ಓದಿದ್ದೀರಾ. ಇಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ ಅಂತಿದೆಯಲ್ಲ ಸರ್,
ಸೊ ನೀವು ಮೂರು ಜನ ಇರಲೇಬೇಕು ತಿರುವಕ್ಕೆ.
ಇಬ್ಬರು ಇಟ್ಕೋಬೇಕು. ಇನ್ನೊಬ್ರು ಪಾಪ ಆಬ್ಸೆಂಟ್, ಅವ್ರು ಹಂಗೂ ನಾಳೆ ಕರೆಸಿ ಅಂದರು.
ಹ್ಞೂ
ಸರಿ ಪಾಪ ಎಷ್ಟೋ ಜನ ನೀವು ಬಂದರೆ ಸಾಕು ಅಂತ ಇರ್ತಾರೆ, ನಾವು ಇನ್ನೂ ಮುಂದೆ ಪೋಸ್ಟ್ಪೋನ್ ಮಾಡೋದು ಬೇಡ ಅಂದ್ಬಿಟ್ಟು ಇವತ್ತು
ಅಣ್ಣ, ಯಾವ್ದಣ್ಣ ನಿಮ್ಮ ಮನೆ?
ಇದೆ ಸರ್.
ಇದಾ?
ಲಾಸ್ಟ್ ಫೆಬ್ರವರಿಲಿ ಗೃಹಪ್ರವೇಶ ಆಯಿತು. ನನ್ನ ನಮ್ಮ ಅಜ್ಜಿ ಇಟ್ಟಿರೋ ಹೆಸರು ಪಾಪು ಅಂತ.
ಯಾರು ನಿಮಗೆ?
ನನಗೆ ಪಾಪ ಅಂತ ಕೂಗ್ತಾಯಿದ್ರು, ಅದಕ್ಕೆ ಪಾಪು ಪ್ರಪಂಚ ಅಂತಲೇ ಹೆಸರು ಇಟ್ಬಿಟ್ಟೆ.
ಹ್ಞೂ
ನಾನು ಓದಿರೋದೇ S S L C, but ತುಂಬ ಬುಕ್ಸ್ಗಳು ಓದ್ತಾ ಇರ್ತೀನಿ.
ಹ್ಞೂ
ಕೆಲವೊಂದು ಸಾಹಿತ್ಯದ ಬಗ್ಗೆ ನನಗೆ ಆಸಕ್ತಿ ಇದೆ.
ಹ್ಞೂ
ಟೋಟಲ್ ಇದೆಲ್ಲ ಒಂದು ಮೂವತ್ತು ಲಕ್ಷ ಆಯಿತು ಸರ್.
ಮೂವತ್ತು ಲಕ್ಷ, ಮೂರು ಫ್ಲೋರು ಬಾಡಿಗೆ ಬಿಟ್ಟಿದ್ದೀರಾ?
ಗ್ರೌಂಡು ಫಸ್ಟ್ ಗ್ರೌಂಡ್ ಮಾತ್ರ ಲೀಸ್ಗೆ ಹಾಕಿದ್ದೀವಿ, ಮೇಲೆ ಅದ್ರ ಮೇಲೆ ನಾವೇ ಇದ್ದೀವಿ ಸರ್.
ನೀವೇ ಇದ್ದೀರಿ.
ಹ್ಞೂ,
ಎಷ್ಟು ನೀವು, ನಿಮ್ಮ ವೈಫು ಮತ್ತು ಮಕ್ಕಳು?
ಮಕ್ಕಳು ಇಬ್ಬರು ಮಕ್ಕಳು.
Very good.
Sir full boil ಆಗಿ ಬೆಂದಿದೆ.
ಹಾಂ
ಬೆಂದಿಲ್ಲ ಅಂದರೆ ಅವ್ರು ಇವಾಗ ಹಿಂಗೆ ಫೋಲ್ಡ್ ಮಾಡ್ತಾರಲ್ಲ, ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರಿಗೆ.
ಹಾಂ ಓಕೆ.
ಅವರೇ ಹೇಳ್ತಾರೆ ಇನ್ನೊಂದು ಸ್ವಲ್ಪ ಅವ ಅವ್ರ ಅವ್ರಿಗೆ ಆ ಫೀಲ್ ಬಂದರೆ ಇನ್ನೊಂದು ಸಲ ಬೇಯಿಸೋಣ ಅಥವಾ ಇನ್ನೊಂದು ಸ್ವಲ್ಪ ರಾಗಿ ಹಿಟ್ಟು ಹಾಕೋಣ ಅಂತ ಹೇಳ್ತಾರೆ.
ಅವಾಗ ಮರ್ತಿರ್ತೀರಾ? ಹ್ಞೂ
ಅವ್ರೇನು ಹೇಳಿಲ್ಲ ಅಂದರೆ ಬೆಂದಿದೆ ಅಂತ. ನಾವು ಪ್ಲಾಸ್ಟಿಕ್ ಮಾಡಲ್ಲ ಸರ್, ಪ್ಲಾಸ್ಟಿಕ್ ಯಾವುದು ಯೂಸ್ ಮಾಡಲ್ಲ.
ಒಳ್ಳೆ ಮನೆ ಇಟ್ಕೊ. ಹಾಂ ಹಾಂ
ಆ್ಯಕ್ಚುಲಿ ಕಿ ಅಡುಗೆ ಮತ್ತು ಕಿಚನಲ್ಲಿ ಎಲ್ಲ ಸ್ಟೀಲೇ ಯೂಸ್ ಮಾಡಬೇಕು.
ಹಾಂ
ಅದು ಬಿಟ್ಟರೆ ವುಡ್ಡಿದ್ರೆ ಇನ್ನೂ ಬೆಸ್ಟು.
ಹಾಂ
ನಾವು ಅದರಿಂದ ಪ್ಲಾಸ್ಟಿಕ್ ಹಾಕೋಕ್ಕೋಗಲ್ಲ, ಅದು ಬಿಸಿಗೆ ಸ್ವಲ್ಪ ಇದಾದಂಗೆ ಆಗುತ್ತೆ, ಅಂಟಾಗುತ್ತೆ, ಹಾಂ ಕರಗುತ್ತೆ.
ಹಾಂ ಸ್ವಲ್ಪ ಅದು ಅಂಟು ಇದಾಗುತ್ತೆ, ಕರಗುತ್ತಲ್ವ ಅದು? ಫುಡ್ ಜೊತೆ ಸೇರುತ್ತೆ.
ಹೌದು
ದಯವಿಟ್ಟು ಯಾರ್ಯಾರು ಫುಡ್ಡಲ್ಲಿ ಪ್ಲಾಸ್ಟಿಕ್ ಬಳಸಿ ಅವಾಯ್ಡ್ ಮಾಡಿ ಅಂತ ನನ್ನ ರಿಕ್ವೆಸ್ಟು. ಬಾಳೆ ಎಲೆ ಬಳಸಿ, ಮರದ ಬಳಸಿ, ಸ್ಟೀಲ್ ಬಳಸಿ ಅಂತ.
ಹೌದು ಹೌದು.
ಹೆಂಗೆ ಗೊತ್ತಾಗುತ್ತೆ ಇದೇ ರೌಂಡ್ ಕಷ್ಟು ಕಟ್ಟಬೇಕು ಅಂತ?
ಅದು ಮಾಡ್ತಾ ಮಾಡ್ತಾ ಐಡಿಯಾ ಬಂದ್ಬಿಡುತ್ತೆ ಸರ್. ನಮಗೆ ಎಕ್ಸ್ಟ್ರಾ ಆದರೂ ಗೊತ್ತಾಗುತ್ತೆ, ಚಿಕ್ಕದಾದರೂ ಗೊತ್ತಾಗುತ್ತೆ. ಇವಾಗ ತೂಕ ಏನು ಹಾಕಲ್ಲ ಸರ್.
ನೀವು ತೂಕ ಏನು ಹಾಕಲ್ಲ?
ಇವಾಗ ಇದರಲ್ಲಿ ಆ್ಯಕ್ಚುಲಿ ಊಟದ ತೂಕ ಮಾಡಬಾರ್ದು ಅಂತಾರೆ, ನಾವು ಮಾಡೋದು ಇಲ್ಲ.
ಹಾಂ
ಇದು ಫುಲ್ ರೌಂಡ್ ಆಯಿತು ಅಂದರೆ ಮೂವತ್ತೆಂಟು ಕುತ್ಕೊಳ್ಳುತ್ತೆ, ತರ್ಟಿ ಏಯ್ಟ್ ಬಾಲ್.
ಹ್ಞೂ
ಈ ಫಸ್ಟ್ ರೌಂಡಲ್ಲಿ ಹನ್ನೆರಡು ಬಾಲ್ ಬರುತ್ತೆ.
ಹ್ಞೂ
ಹನ್ನೆರಡು ಲೋ ಹನ್ನೆರಡು ಹನ್ನೆರಡು ಹಾಕಿನೂ ಸ್ವಲ್ಪ ಜಾಗ ಇದ್ದರೆ ನಾವು ಚಿಕ್ಕದಾಗಿ ಕಟ್ಟಿದ್ದೀವಿ ಅಂತ, ಹನ್ನೆರಡು ಟೈಟ್ ಆಯಿತು ಅಂದರೆ ದಪ್ಪ ಕಟ್ಟಿದ್ದೀವಿ ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಗುಡ್, ಪಕ್ಕ ಲೆಕ್ಕ.
ಹಾಂ ಸರ್.
ವಾವ್.
ಮಲೆ ಮಹದೇಶ್ವರ ಮುದ್ದೆ ಮನೆ ಅಂತ ಆ ದೇವ್ರ ಹೆಸ್ರಲ್ಲಿ ಮಾಡಿರೋದು.
ಹಾಂ ಹಾಂ
ನಮ್ಗೆ ಯಾವುದೂ ಲಾಸ್ ಆಗಿಲ್ಲ. ಬಜ್ಜಿ ಬಜ್ಜಿ ಸೆಂಟ್ರ್ ಮಾಡಿದ್ವಿ, ಅದು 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 ಎಮ್ ಎಮ್ ಬಜ್ಜಿ ಸೆಂಟ್ರ್ ಅಂತಲೇ ಮಾಡಿದ್ವಿ.
ಅದು ಮಲೆ ಮಹದೇಶ್ವರ ಬಜ್ಜಿ ಸೆಂಟ್ರು. ಹಾಂ
ಅದು ತುಂಬ ಚೆನ್ನಾಗಿ ನಡೀತಾ ಇತ್ತು.
ಹಾಂ
ಮುದ್ದೆ ಆರ್ಡ್ರ್ ಜಾಸ್ತಿ ಬಂದಮೇಲೆ ಬಜ್ಜಿ ಸೆಂಟ್ರು ಬಿಟ್ಬಿಟ್ವಿ.
ಹ್ಞೂ
ನಾವು ನೆಕ್ಸ್ಟ್ ಏನೇ ಮಾಡಿದ್ರು ಆ ಹೆಸ್ರನ್ನೇ ಕಂಟಿನ್ಯೂ ಮಾಡ್ತೀವಿ.
ಮಾಡ್ತೀರಾ?
ಹೌದು, ನಂಬಿಕೆನೇ ದೇವರು, ಬಟ್ ಆ ನಂಬಿಕೆ ಸಿಕ್ಕಿದೆ.
ಸೊ ಈಗ ಕರೆಕ್ಟಾಗಿ ಹನ್ನೊಂದು ಗಂಟೆ ಟೈಮ್. ಈಗ ನಾವು ಬಂದಿದ್ದು ಹತ್ತು ಕಾಲಿಗೆ, ಮುಕ್ಕಾಲು ಗಂಟೆ ಗ್ಯಾಪಲ್ಲಿ ಸುಮಾರು ಇಲ್ಲಿ ನಮ್ಮ ಕಣ್ಣೆದುರಿಗೆ ನೂರಿಪ್ಪತ್ತು ಮುದ್ದೆ ರೆಡಿ ಮಾಡಿಬಿಟ್ರು ಅವರು. ಜೊತೆಗೆ ಒಂದು ಎಂಬತ್ತು ಮುದ್ದೆ ಡೆಲಿವರಿ ಕೂಡ ಹೊರಟಾಯ್ತು. ಸೊ ಒಂದು ಇನ್ನೂರೈವತ್ತು ಮುದ್ದೆ ಅಷ್ಟು ಮಾಡಿದ್ರು, ಇನ್ನೂ ಒಂದು ನೂರೈವತ್ತು ಮುದ್ದೆ ಅಷ್ಟು ಮಾಡೋಕ್ಕಿದೆ. ಪ್ರತಿ ದಿವಸ ಸುಮಾರು ಒಂಬತ್ತು ಗಂಟೆ ಒಂಬತ್ತುವರೆಯಿಂದ ಶುರು ಮಾಡಿ ಹನ್ನೆರಡುವರೆ ಒಂದು ಗಂಟೆವರೆಗೂ ಸತತವಾಗಿ ಕೆಲಸ ಮಾಡಿ ಎಲ್ರಿಗೂ ಒಳ್ಳೆ ಶುಚಿ ರುಚಿಯಾದಂತಹ ಆರೋಗ್ಯಪೂರ್ಣವಾದಂಥ ಮುದ್ದೆ ಕೊಡುವಂಥ ಒಳ್ಳೆ ಕೆಲಸ ಮಾಡ್ತಿರುವಂಥ ನಮ್ಮ ಮಾದೇವಣ್ಣ. ಅವ್ರ ಹೆಸರು ಮಾದೇವಣ್ಣ, ಅವ್ರ ಹೋಟ್ಲ್ ಹೆಸರು ಮಲೆ ಮಾದಪ್ಪ ಮುದ್ದೆ ಸೆಂಟರ್ ಅಂತ ಹೇಳಿ. ಸೊ ಹಾಗಾಗಿ ಮಲೆ ಮಾದಪ್ಪ ಅವ್ರಿಗೆ ಆಲ್ರೆಡಿ ಒಳ್ಳೇದು ಮಾಡಿದ್ದಾನೆ, ಇನ್ನೊಂದಷ್ಟು ಒಳ್ಳೇದು ಮಾಡಿ ಅಂತ ಕೇಳ್ಕೊತಾ, ನನಗನ್ಸೋದು ಕಷ್ಟಪಡೋ ಎಲ್ರಿಗೂ ಮಲೆ ಮಾದಪ್ಪ ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ಹೇಳ್ತಾ, ದುಡಿಯೋರ್ಗೆಲ್ರಿಗೂ ಒಳ್ಳೇದಾಗಲಿ, ಆಲ್ the best.
Thank you sir.
ಯಾರಿಗಾರು ಮುದ್ದೆ ಬೇಕಾದ್ರೆ ಮಾದೇವಣ್ಣನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಹಾಕಿದ್ದೀನಿ, ಒಂದು ಹೊಡಿರಿ ಫೋನು, ಮುದ್ದೆ ತರಿಸ್ಕೊಳ್ಳಿ, ಎಂಜಾಯ್.
ಸರ್ ಇಲ್ಲಿ ನೋಡಿ ಸರ್, ಹನ್ನೆರಡು ಕುತ್ಕೊಂಡಿದೆ, ಒಂದು ಗ್ಯಾಪ್ ಇಲ್ಲ.
ಕೂತ್ಕೋತ ಪಕ್ಕ ಗ್ಯಾಪ್ ಇಲ್ಲ, ಅವು ಒಂದಕ್ಕೊಂದು ಕಂಟ್ಕೊಳ್ಳಲ್ವಾ?
ಇಲ್ಲ ಸರ್, ಅಂಟ್ಕೊಂಡ್ರೆ ಏನಾಗಲ್ಲ, ಇನ್ನೂ ಬಿಸಿ ಇರುತ್ತೆ. ಹಿಂಗೆ ಮುದ್ದೆ ಇದೆಯಲ್ಲ ಸರ್, ನೀವು ಸುಮ್ಮನೆ ಹಿಂಗೆ ಕೈಯಲ್ಲಿ ಹಿಂಗೆ ಟಚ್ ಮಾಡಿ, ಹಾಂ ಇವಾಗ ಕೆಳಗಡೆ ಹಾಕಿ ಸರ್.
ಹಾಂ,
ಕೆಳಗಡೆ ಹಾಕಿ, ನಿಮ್ಮ ಕೈ ತೋರಿಸಿ. ಎಲ್ಲಿ ಮೆತ್ಕೊಂಡಿಲ್ಲ, ಅಂಟ್ಕೊಂಡಿಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ.
ಅಂಟ್ಕೊಂಡೇ ಇಲ್ಲ, ಪರ್ಫೆಕ್ಟ್ ಇದೆ ಇದು ಅಂತ.
ಹೌದು ಸರ್.
ಇದೇನಾದ್ರು ಉಂಡು ಅಂಟ್ಕೊಂಡ್ರೆ
ಅಂಟ್ಕೊಂಡ್ರೆ ಇಲ್ಲ ರಾಗಿ ಹಿಟ್ಟು ಸರಿ ಇಲ್ಲ, ಇಲ್ಲ ನಾವು ಸರಿಯಾಗಿ ಬೇಯಿಸಿಲ್ಲ ಅಂತ.
ಹಾಂ
ಡೈಲಿ ಪ್ರತಿ ಹೋಟ್ಲಿಗೂ ಒಂಬತ್ತು ಗಂಟೆಗೆ ಫೋನ್ ಮಾಡ್ತೀವಿ.
ಹ್ಞೂ
ಅವರು ಡೈಲಿ ಆರ್ಡ್ರ್ ಕೊಡ್ತಾರೆ. ಆರ್ಡ್ರನ್ನ ಒಂದು ಸಲ ನೋಟ್ ಮಾಡಿಬಿಟ್ಟು ಎಷ್ಟು ಬೇಕೋ ಅಷ್ಟೇ ನಾವು ಮಾಡ್ಕೊಳ್ತೀವಿ.
ಹ್ಞೂ
ಇದರಲ್ಲಿ ಲಾಸು ಇಲ್ಲ, ಎಕ್ಸ್ಟ್ರಾನೂ ಮಾಡೋಕ್ಕೋಗಲ್ಲ.
ಹ್ಞೂ
ಒಂದು ಎರಡು ಎಕ್ಸ್ಟ್ರಾ ಆಗ್ಬೋದು, ನಾವು ತಿನ್ಕೊಳ್ತೀವಿ.
ಹ್ಞೂ ಓಕೆ,
ಶಾರ್ಟೇಜ್ ಅಂತೂ ಆಗಲ್ಲ. ಇವತ್ತು ನಾನ್ ವೆಜ್ ಹೋಟ್ಲ್ ಇಲ್ಲದೇ ತ್ರೀ ಫಿಫ್ಟಿ ಆರ್ಡ್ರ್ ಬಂದಿದೆ.
Super good.
ಕೈ ಕೆಸರಾದರೆ ಬಾಯಿ ಮೊಸರೆಂಬ ಹಿರಿಯರ ಅನುಭವ ಸತ್ಯ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.